ತಂತ್ರಗಳು ಮಡಕೆಲಿರ್ಬೋದು, ವಿಭೂತಿ ಇರ್ಬೋದು, ಅಥವಾ ವಸ್ತ್ರಗಳಿರ್ಬೋದು, ಯಾವುದೋ ಒಂದು ಟೆಕ್ನಾಲಜಿ ಯೂಸ್ ಮಾಡಿರ್ತಾರೆ.
ಹ್ಮ್.
ಮಡಕೆ, ನಿಂಬೆಹಣ್ಣು ಮಂತ್ರ ಹಾಕಿರ್ತಾರೆ, ಕೋಳಿ ಮೊಟ್ಟೆ
ಹ್ಮ್. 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 ಹ್ಮ್.
ಅಥವಾ ತೆಂಗಿನಕಾಯಿ, ನಾರಿಕೇಲ ಪ್ರಯೋಗ, ಜಂಬೂರ ಪ್ರಯೋಗ.
ಹ್ಮ್.
ಜಂಬೂರ ಫಲ ಅಂದರೆ ನಿಂಬೆಹಣ್ಣು.
ಹ್ಮ್.
ಇದೆಲ್ಲ ಆ ಒಂದು ಟೆಕ್ನಾಲಜಿ ತೊಗೊಂಬಂದಿರ್ತಾರೆ. ಅದಕ್ಕೆ ಅವನು ಏನು ಮಾಡ್ತಾರೆ, ಪ್ರಯೋಗ ಮಾಡಿರ್ತಾನೆ, ಮಂತ್ರ ಹಾಕಿರ್ತಾನೆ, ಎಲೆಕ್ಟ್ರಿಸಿಟಿ ಪಾಸ್ ಮಾಡಿರ್ತಾನೆ, ಯಾವುದೋ ಒಂದು ಕಾಳಿನೋ ದುರ್ಗಿನೋ ಪ್ರತ್ಯಂಗಿರೋ ಏನೋ ಒಂದು ಮಾಡಿರ್ತಾನೆ.
ಹ್ಮ್.
ಅದನ್ನು ನಾವು ಮನೆ ಮುಂದೆ ಹಾಕಿರ್ತಾರೆ ಅಂತ ಇಟ್ಕೊಳ್ಳಿ. ಈಗ ನಮ್ಮ ಮನೆ ಮುಂದೆ ನಾವು ಬೆಳಗ್ಗೆ ಬೆಳಗ್ಗೆ ಬಾಲು ತೆಗೆದ ತಕ್ಷಣ ಕುಡಿಕೆ ಮಡಕೆ ಎಲ್ಲ ಬಂದಿತ್ತಲ್ಲಿ, ಮಣ್ಣು, ಅರ್ಶಿನ, ಕುಂಕುಮ, ಬಳೆ, ಪ್ರಾಣಿ ಮೂಳೆ ಏನೇನೋ ಮಾಡಿರ್ತಾನೆ ಅವನು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಟೆಕ್ನಾಲಜಿನ ಒಂದು ಮೂಳೆ, ಮಡಕೆ ಟೆಕ್ನಾಲಜಿ, ವಿಭೂತಿ ಟೆಕ್ನಾಲಜಿ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಮಾಡಿ ಅದಕ್ಕೊಂದು ಮಾಡಿ ತಂದು ಹಾಕ್ಬಿಟ್ಟಿರ್ತಾನೆ.
ಹ್ಮ್.
ನಾವು ಅದನ್ನು ಮಾಡೋದು ತಂದು ಹಾಕಿದ್ದಾಗ ಅದನ್ನು ನಾವು ಮುಟ್ಟಬಾರ್ದು.
ಹ್ಮ್.
ಮುಟ್ಟಬಾರ್ದು. ಮುಟ್ಟಿದಾಗ ಡೈರೆಕ್ಟಾಗಿ ನಮಗದು ನಮ್ಮ ಸೂಕ್ಷ್ಮ ಶರೀರದಿಂದ ಎಳ್ಕೊಂಬಿಡ್ತದೆ. ಅವನಿಗೆ ಏನು ಮಾಡಿದ್ದೋ ಅದು ಸಕ್ಸಸ್ ಆಗಿಬಿಡ್ತದೆ. ಅದರಿಂದ ಅದರ ಮೇಲೆ ಗೋಮೂತ್ರ ಹಾಕಬೇಕು,
ಹ್ಮ್.
ಬೆಂಕಿ ಹಾಕ್ಬಿಡ್ಬೇಕು ಗೋಮೂತ್ರ ಇಲ್ಲ ಅಂದರೆ. ಅಥವಾ ಬೇರೆ ನಮಗೆ ಸ್ಪರ್ಶ ಆಗದೆ ಇರೋ ಥರ ಪೊರ್ಕೆ ಅಥವಾ ಒಂದು ಕೋಲು, ಇಲ್ಲ ಇನ್ನೂ ಒಂದು ಸ್ಟ್ರಾಂಗ್ ಆಗ್ತು ಅಂತಂದರೆ ಈ ಪುತ್ತಲಿಕ ಪ್ರಯೋಗ ಎಲ್ಲ ಮಾಡ್ತಾರೆ. ಅದ್ರ ಮೇಲೆ ಯಾರ ಮನೇಲಿ ಹಾಕಿರ್ತಾರೋ ಆ ಮನೆ ಯಜಮಾನ ಅಥವಾ ಯಜಮಾನಿ ಅವರು ಮೂತ್ರ ತಂದು ಅದ್ರ ಮೇಲೆ ಹಾಕ್ಬಿಟ್ರೆ ಮುಗ್ದೋಯ್ತು. ಅವ್ನು ಯಾರು ಮಾಡ್ರೆ ಅವ್ನಿಗೆ ಹೊಟ್ಟೋಗ್ಬಿಡುತ್ತೆ ಇಮಿಡಿಯೇಟ್ ವಿತಿನ್ ಒಂದು 5 ನಿಮಿಷದಲ್ಲಿ. ಅದನ್ನು ಅದರ ಶಕ್ತಿನ ಭಂಗ ಮಾಡಬೇಕು, ಡಿಸ್ಟರ್ಬ್ ಮಾಡಬೇಕು, ಡಿಸ್ಚಾರ್ಜ್ ಮಾಡಬೇಕು. ಗೋಮೂತ್ರ ಪವರ್ಫುಲ್. ನಿಮಗೆ ಗೋಮೂತ್ರ ಎಲ್ಲಿ ಸಿಗುತ್ತೆ ಇವತ್ತು? ಸಿಗೋದು ಕಷ್ಟ. ಬೆಳಗ್ಗೆ ಮನೆ ಬಾಲು ತೆಗೆದ ತಕ್ಷಣ ಮುಂದೆ ಹಾಕ್ಬಿಟ್ಟಿದ್ದಾರೆ, ನಿಮ್ಮ ಏರಿಯಾದ ಗೋಮೂತ್ರ ಇಲ್ಲ, ಸಿಗೋದಿಲ್ಲ, ಹಸುಗಳು ಸಿಗೋದಿಲ್ಲ. ಅವಾಗೇನು ಮಾಡಬೇಕು? ನಿಮ್ಮ ಮೂತ್ರನೇ ತೊಗೊಂಬಂದು ಹಾಕ್ಬಿಟ್ಟ ಅಂದರೆ ಅದು ಮುಗ್ದೋಯ್ತು. ಇಲ್ಲ ಸುಟ್ಬಿಡ್ಬೇಕು. ಇದಿಷ್ಟು ಮಾಡಿಬಿಟ್ಟ ಅಂತಂದರೆ ಅವನದಿಂದ ಸೇಫ್ ಗಾರ್ಡ್ ಆಗುತ್ತೆ.